ಇನ್ಸಿಡೆಂಟ್ ಇದೆಯಲ್ಲ, ಓಬಲ್ ದೇವರನ್ನ ಬಂಡೆದು, ಅವರು ಫಾರೆಸ್ಟ್ನವರು ಒಂದು ಲೈನ್ ಹಾಕಿ ಆ ಕಡೆ ಇದ್ದಾರೆ. ಆ ಕಡೆಯಿಂದ ರೆವಿನ್ಯೂ ಇರ್ತಕ್ಕಂಥ ಲ್ಯಾಂಡ್ ಅಲ್ಲಿ ಈ ಬಂಡೆ ಹೊಡಿತಾ ಇದ್ದಾರೆ. ಇನ್ನೂ ಒಂದು ಒಳಗುಟ್ಟೇನಿದೆ ಅಂತಂದ್ರೆ, ಇವ್ರನ್ನ ಎದುರಿಸಿ ಬೆದರಿಸಿ ವಸೂಲಿ ಮಾಡ್ಕೊಂಡು ಹೋಗ್ತಾ ಇದ್ರು. ಆ ವಸೂಲಿ ನಿಂತಿದೆ. ನಿಂತಿರುವಾಗ ಹೋಗಿ ಟ್ರ್ಯಾಕ್ಟರ್ ಅನ್ನ ಅಡ್ಡ ಹಾಕಿದ್ದಾರೆ. ಆದ್ರೆ ಅವರ ಫಾರೆಸ್ಟ್ ಒಳಗಡೆ ಹೊಡೆದಿದ್ರೆ ಅಡ್ಡ ಹಾಕ್ಲಿ, ಅದ್ರ ಮೇಲೆ ಕ್ರಮ ಜರುಗಿಸ್ಲಿ. ರೆವಿನ್ಯೂ ಜಮೀನಲ್ಲಿ ಬಂಡೆ ಹೊಡೆಯುವಾಗ ಇವ್ರಿಗೆ ಏನ್ ಹಕ್ಕಿದೆ? ಅಕ್ರಮ ಪ್ರವೇಶ ಮಾಡಿ ರೈತರ ಮೇಲೆ ಅಕ್ರಮವಾಗಿ ಕೇಸ್ ಹಾಕಿ ಅಕ್ರಮವಾಗಿ ನಡೆದಿರ್ತಕ್ಕಂಥ ಈ ಘಟನೆಯನ್ನು ಖಂಡಿಸಿ, ಯಾರು ಕಾನೂನು ವಿರುದ್ಧವಾಗಿ ಮಾಡಿದಾರೋ ಆ ಕಾನೂನು ವಿರುದ್ಧವಾಗಿ ಮಾಡಿರ್ತಕ್ಕಂಥವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಅದಕ್ಕೆ ಅವ್ರ ಮೇಲೆ FIR ಹಾಕ್ಬೇಕು ಅಂತ. FIR ನಿಮ್ದ ನಮ್ದ ರೈತರದ ಮತ್ತೆ ರೈತರ ಹೊಡಿತಾ ಇರೋದು ರೆವಿನ್ಯೂದ ಇಲ್ಲ ಫಾರೆಸ್ಟ್ ಅಂತಕ್ಕಂಥ ಕ್ಲಿಯರ್ ಕಟ್ ಆಗಿದೆ. ಗೊತ್ತಿದ್ರು ಅಧಿಕಾರದ ಮದದಿಂದ ಹೋಗಿದ್ದಾರೆ. ಗೌಡ್ರು ಹೇಳ್ದಂಗೆ ಅವ್ರ ತಮ್ಮನ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ, ಇರ್ತಕ್ಕಂಥ ನ್ಯಾಚುರಲ್ ಫಾರೆಸ್ಟ್ ಅನ್ನು ಒಡೆದು ಅವ್ರ ತಮ್ಮನ ಕೈಯಲ್ಲಿ ಲಾಭ ಪಡೆಯೋದಕ್ಕೆ ಫಾರೆಸ್ಟ್ ಇಡ್ತಾ ಇದ್ದಾರೆ. ಅಂದ್ರೆ ಇವ್ರ ಸ್ವಂತಕ್ಕಾಗಿ, ಇವರ ಕುಟುಂಬಕ್ಕಾಗಿ ಫಾರೆಸ್ಟ್ ಇಲಾಖೆ ಇದೆಯಾ? ಇಂಥವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಬೇಡ? ಇಂಥವ್ರ ಮೇಲೆ ಕೇಸ್, ಕ್ರಿಮಿನಲ್ ಕೇಸ್ ಆಗ್ಲೇಬೇಕು ಅಂತಕ್ಕಂಥ. ನಮ್ಮ ರೈತರ ಮೇಲೆ ಏನು ತಪ್ಪಿಲ್ಲ ಅವ್ರದ್ದು, ಯಾವುದೇ ರೀತಿ ತಪ್ಪಿಲ್ಲ. ತಪ್ಪಿಲ್ಲದೆ ಇರುವಾಗ ತಪ್ಪು ಅಂತಕ್ಕಂತ ಹೆಂಗ್ ನೀವು ಕೇಸ್ ಬುಕ್ ಮಾಡ್ತೀರಾ? ಆದ್ರಿಂದಾನೇ ನಾವು ತಪ್ಪು ಮಾಡಿರ್ತಕ್ಕಂಥವ್ರ ಮೇಲೆ ಕೇಸ್ ಬುಕ್ ಮಾಡಿ ಅಂತ. ತಪ್ಪು ಮಾಡಿರೋದು RFO, ತಪ್ಪು ಮಾಡಿರೋದು ಫಾರೆಸ್ಟ್ ಇಲಾಖೆ, ತಪ್ಪು ಮಾಡಿರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ನಾನು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ರೈತರಿಗೆ ನ್ಯಾಯ ಕೊಡಬೇಕು. ಇದು ನಮ್ಮ ಬೇಡಿಕೆ.